ಗುಬ್ಬಿ, ಗುಬ್ಬಿ, ನೀನ್ ಒಂದೇ ಬಿಟ್ಟು ಹೊಟ್ರು. ಗುಬ್ಬಿ ಬಾ, ನಾ ಕರ್ಕ ಬರ್ತೀವಿ, ಹೋಗು. ಬಾ ಗುಬ್ಬಿ, ಬಾ ಗುಬ್ಬಿ, ಗುಬ್ಬಿ ಬಾ ಇಲ್ಲಿ ಬಾರಮ್ಮ ಬಾ. ಅಲ್ಲ, ನೀನ್ ಕೈ ಹಿಡ್ಕ, ನೀನ್ ಕೈ ಹಿಡ್ಕ. ಈ ಕರ್ಕಂಬ, ಈ ಕರ್ಕಂಬ, ಇಲ್ಲಿ ಬಾ. ಏ, ಈ ಕಡೆ ಬಾ ಪುಟ್ಟಿ ಗುಬ್ಬಿ. ಏಯ್ ಏಯ್ ಅಪ್ಪು, ಎಲ್ಲಿ ಹೋಗ್ಯಮ್ಮ? ಅಮ್ಮ ಗೋ ಅಲ್ಲದ ರೋಡ್, ಅಲ್ಲಿ ಅಲ್ಲಿ ಹೋಗ್ತದ ರೋಡ್. ಹಾಯ್, ಹೋಗು, ಮುಂದೆ ಹೋಗು. ಹಾಯ್, ಹಲೋ, ಊಟ ಆಯ್ತಾ? ಬನ್ನಿ, ಹೊರಬಿಡು ಬಂದೀವಿ. ಎಲ್ಲಾದ್ರು ಅವರು? ಇಲ್ಲಿ ಬಾರೋ. ಎದೆ ಇದೆ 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 ಜಾಣಿ ಅಲ್ಲ ನೀನು. ಇಲ್ಲ, ಮಾಡಬೇಕು. ನಿಮ್ದು ಆಯ್ತಾ? ಇಲ್ಲ, ಬಂದಿದ್ದೀವಿ ಇಲ್ಲಿ. ನಮ್ಮ ಕಡೆ ಎಲ್ಲ ಹೊರಬೀಡು ಅಂತೇಳಿ ಬರ್ತಾರೆ ಅಕ್ಟೋಬರ್ ತಿಂಗಳಲ್ಲಿ. ಸ್ವೀಟ್ ಎಲ್ಲ ಮಾಡ್ತಾರೆ. ಹಂಗಾಗಿ ನಾ ಇವತ್ತು ಸ್ಕೂಲ್ ಚಕ್ಕರ್ ಹಾಕಿ ಬಂದಿದ್ದೀವಿ. ಏನು ವರ್ಕ್ ಮಾಡ್ತಿರೋದು ನೀವು? ಗುಬ್ಬಿ ಗುಬ್ಬಿ ಅಪ್ಪು. ಅಲ್ಲಿದೆ ನೋಡು ನಮ್ಮದು. ತಿನ್ನೋದು ಮಲಗೋದು ಅಷ್ಟೇನಾ? ಹ್ಞೂ, ಅಷ್ಟೇ ಕಲ್ಸಿರೋದು ನಮ್ಮ ಅಪ್ಪ ಅಮ್ಮ, ಅಷ್ಟೇ ಮಾಡ್ತೀವಿ. ನಿಮ್ದಾ? ನಿಮ್ದು ತಿನ್ನೋದು ಮಲಗೋದು ಅಷ್ಟೇನಾ? ಗುಬ್ಬಿ. ಹುಷಾರು ಗುಬ್ಬಿ. ಗರುಡ ಹೇಳಿದ್ದು, ನಾನು ಹೇಳಿದ್ದು. ಓಕೆ. ಏನ್ ತೆಗಿಬೇಕು ನಿಮ್ಗೆ? ಅಜ್ಜಿ ಮೊಮ್ಮಗಳ?
ಇಡಿ ಮಾಡುವಂತೆ, ಇಡಿ ಮಾಡಿ ಇದು.
ಎಲ್ಲ ಹೊಂಟಿರಿ ನೀರಾ? ನೀನು ಹೋಕ್ಕಿಯ?
ಬತ್ತ ತಡಿ, ಬತ್ತ ಸುಮ್ಮನೆ ನೀರು ಬತ್ತ ಬರ್ತಾರ.
ನಾನು ಹೇಳಿದ್ದು ಏನು ಕೆಲ್ಸ ಇಲ್ದಲೆ
ನಾ ಪುಟ್ಟ ಕಂಜಿಡಪ್ಪ.
ಇರಲ್ಲ, ಕೆಲಸ ಇರುತ್ತೆ ನಾರ್ಮಲ್ ಆಗಿ. ನೀನು ಸುಳ್ಳು ಹೇಳ್ತೀಯ ಅಷ್ಟೆ.
ತಗೋ ಪುಟ್ಟ ಬಿಡು.
ಇದು ಹೈಸ್ಕೂಲ್ ಗ್ರೌಂಡ್. ಹೈಸ್ಕೂಲ್ ಗ್ರೌಂಡಲ್ಲಿ ದೇವಸ್ಥಾನ ಇದೆ, ಸಿದ್ಧಲಿಂಗ ಸ್ವಾಮಿ ದೇವಸ್ಥಾನ ಅಂತ ಹೇಳಿ.
ಏನೋ ವಯಸ್ಸಾಗ್ಲಿ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಇದು ಹಾಸ್ಟೆಲ್ ಇದು.
ಎಲ್ಲಿ ಹಾಕಿದ್ರು ಬಿಡೋದಿಲ್ಲ ಮಣ್ಣ.
ಉದಯ ಎಲ್ಲೋಗಿದ್ದೆ? ಉದಯ, ಉದಯ ಎಲ್ಲೋಗಿದ್ದೆ? ಉದಯ ಬೆಳಗ್ಗೆನೆ ಮಲಗಿದ್ದೆಲ್ಲ ಯಾಕ ನೀನು? ಉದಯ ಬೆಳಗ್ಗೆನೆ ಮಲಗಿದ್ದೆ ಯಾಕೆ? ಅಯ್ಯೋ ಗುಬ್ಬಿ, ಗುಬ್ಬಿ ಅವತಾರ ನೋಡ್ತಾಡಿ. ಎಲ್ಲಿ ಹೋಗ್ಯಮ್ಮ? ಅಮ್ಮ ಇಲ್ಲ ಕಣೆ ಅಲ್ಲಿ. ಹರ್ಟ್ ಬೇಡ ಅಂದಿದ್ದೀವಿ ಅಲ್ವಾ? ಅಯ್ಯೋ ಲೈಕ್ ಕೊಡ್ರಿ. ನಾನು ಹಾರ್ಟ್ ಕೇಳಿಲ್ಲ, ನಿಮ್ದು ಹಾರ್ಟ್ ತಗೊಂಡು ನಾನೇನು ಮಾಡೋಣ? ಗುಬ್ಬಿ ಹುಷಾರು ಕಡೆ, ನಿಧಾನ ನಿಧಾನ ನಿಧಾನ. ಏಯ್
ಇಲ್ಲ ತಂದೆ ನಮ್ಮ ಬಾಕ್ಸ್ದಾಗ ಸುಮ್ಮನೆ ಆರಾಮ್ ಮಾಡಿದ್ರೆ ಅಕ್ಕಿ ಹಾಕದ. ಅಲ್ಲ ಅನ್ನ ಮಾಡಿ ಬಾಕ್ಸ್.
ಬಸವ ಹಾಯ್. ನನ್ನ ಲೈಕ್ ತಗೊಂಡು ನೀವೇನು ಮಾಡ್ತೀರ? ನೀವು ಕೊಡಿ, ನಾನು ಏನಾದರೂ ಮಾಡ್ತೀನಿ. ಹಾಯ್, ಎಲ್ಲಿಂದ ಬಸವ? ಎಲ್ಲಿಂದ ನೀವು? ಲೈಕ್ ಮಾಡಿ, ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ. ನೀವು ಕೊಡಿ, ನಾನು ಏನಾದರೂ ಮಾಡ್ತೀನಿ ಲೈಕ್. ಪುಟ್ಟಿ ಎಲೆ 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 ಏನು ಮಾಡ್ಕೊಂಡೆ ನಿನ್ನ ಕೈನ? ಅಯ್ಯೋ ಬಂಗಾರ ಕೈ, ಏನು ಮಾಡ್ಕೊಂಡೆ ನೀನು ಸುಬಿ? ಮಣ್ಣಲ್ಲಿ ಆಡಬೇಡ ಗುಬ್ಬಿ.
ಕೆಂಪ ಬಾರ, ಕೆಂಪ ಬಾ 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 ಕೆಂಪ ಬಾಲೆ ಬಾಲೆ. ಹೊಸಂಗಿ ಮಾಡಿದೆಯಲ್ಲ.
Hello hello hello. ಏ ಕೆಂಪ, ಏ ಲಕ್ಷ್ಮಿ, ಅಲ್ಲಿ ನೋಡ್ರಿ, ಮತ್ತೆ ಸಣ್ಣೂರ್ಗೆ ಹೋಗಕಂತ್ರಿ. ನಾನು ಇವಾಗ ಅದು ಗೃಹಲಕ್ಷ್ಮಿದು ನಂದು ಮೆಂಬರ್ಶಿಪ್ ಮಾಡ್ಕೊಂಡಾರಲ್ಲ, ಬೆಂಗಳೂರಿಗೆ ಹೋಗ್ತದಂತ ರಿಪೋರ್ಟ್.
ನಮ್ಮ ಅಜ್ಜಣ್ಣನ ಹೆಂಗ್ ಕಂದೆ?
ಕಾವೇರಿ ಕಲಾನ ಗೊತ್ತಿಲ್ಲ. ಕಾವೇರಿ ಅಲ್ಲ.
ಏ ಏ ಏ, ಯಾಕೋ ಕೆಂಪ? ಕೆಂಪ, ಬಾರ ಕೆಂಪ ಇಲ್ಲಿ. ಬಸವ BK hello.
ನಿನ್ ಮಗ ಬಂದಿಲ್ಲ, ಬಿಟ್ಟು ಬಂದಿನಿ.
ಇದು ಯಾವ ಊರು? ಇದು ಬಳ್ಳಾರಿ ಡಿಸ್ಟಿಕ್. ಸಬ್ಸ್ಕ್ರೈಬ್ ಆಗಿ, ಹಂಗೆ ಹೋಗ್ಬೇಡಿ. ಸಬ್ಸ್ಕ್ರೈಬ್ ಅಂಡ್ ಲೈಕ್ ಮಾಡಿ. ಇಬ್ಬರೇ ಲೈಕ್, 10-20 ಜನ ಇದ್ರು.
ಏ ಹಾಲದು ಹಾಲು ಚಾ ಮಾಡು.
ಯಾರಿಗೋ ಹಾಲು?
ಚಾ ಮಾಡಕ.
ನನಗ
ಮಾತಾಡ್ಸು.
ಸ್ವಲ್ಪ ಊಟ ಮಾಡ್ಕೊಂಡು ಹೋಗ್ತಿದ್ದೆ ನಾನು. ಊರ್ಗ್ ಹೋಗ್ಬೇಕು, ಸಂಡೂರ್ಗ್ ಹೋಗ್ಬೇಕು, ಎರಡು ಫೋಟೋ ತಗೊಂಡ್ ಹೋಗ್ಬೇಕಂತ.
ಹೌದು, ಬಾ ಹೊಸ ಅಲ್ಲಿ.
ಏ ಗುಬ್ಬಿ,
ಅಂಟು ನನ್ನ ಮಕ್ಕಳೇ ವೀಡ ಬರುತ್ತವ ಅಂಟು ಬರುತ್ತೆ.
ನಿನ್ ಮಕ್ಳೇ ಇರೋದಿ ಬೇಕಲ್ಲ ಮತ್ತೆ. ನಿಮ್ದೇ ಯಾವ ಊರು? ಬೆಂಗಳೂರು ಅಂದ್ರಲ್ಲ, ಬೆಂಗಳೂರು ಪ್ರಾಪರ್ ನಿಮ್ದು. ಸಬ್ಸ್ಕ್ರೈಬ್ ಆಗಿ ನೋಡಿ. ಗುಬ್ಬಿ, ಬಾಯ್ ಇಲ್ಲಿ. ಅಷ್ಟೇ ನಾರ್ಮಲ್ ಆಗಿ ಮಾತಾಡ್ತಿರ್ತೀನಲ್ಲ, ನೋಡಿ ಇಲ್ಲಿ ಇದು ಕ್ಯಾಮ್ರಾ ಹೋಗ್ಬಿಡ್ತು. ಇಲ್ಲ ಇಲ್ಲ, ಬಂತು.
ಏ ಖುಷಿ, ಬಾ ಇಲ್ಲಿ.
ಕ್ಯಾಮ್ರಾ ಚೆನ್ನಾಗೈತಿ ಕ್ವಾಲಿಟಿ. ಗುಬ್ಬಿ, ಏ ಗುಬ್ಬಿ, ಲೇ ನನ್ ವಾಟರ್ ಬಾಟ್ಲಿ ನೀರೆಲ್ಲ ಕುಡ್ಬಿಟ್ರಲ್ರೇ.
ಅವ್ರ ಆಗ ಬಂದಂಗ
ಏನ್ ಮಾಡ್ಲಿ ಬಿಡು, ಕುಡಿಲಿ ಮತ್ತೆ. ನನ್ ಮಕ್ಳೆಲ್ಲ ಕುಡಿತವೆ, ನಿನ್ ಮೊಮ್ಮಕ್ಳಿಗೆ ಕೊಡಲ್ಲ ನಾವು.
ನನ್ನ ಮೊಮ್ಮಕ್ಳು ಕುಡಿಸ್ತಾರವ.
ಏ ಕುಡಿಸ್ತಾರೆ.
ಬರ್ಲ ನೀನಪ್ಪ ಎಷ್ಟು?
ಗುಲ್ಬರ್ಗನಾ? Okay, super. ಹಾ ಕೆಂಪ ನೋಡ ಇಲ್ಲಿ.
ಏನ್ ಹೇಳ, ಅದು ಏನ್ ಬೇಕು ಹೇಳ.
ಸೂಪರ್. ನಮ್ದು ಬಳ್ಳಾರಿ ಡಿಸ್ಟಿಕ್ ಸಂಡೂರ್ ಅಂತ.
ಏ ಹಾ?
ಸಬ್ಸ್ಕ್ರೈಬ್ ಆಗಿ. ಏ ಗುಬ್ಬಿ, ನಮ್ಮ ಮನೆಗೆ ಹುಡುಗರು, ಸಣ್ಣ ಹುಡುಗರು ಪಿತಿ ಪಿತಿ ಅಂತವೆ.
ಸುಮ್ನಿರು.
ಇವನೊಬ್ಬ ಅಳಿಯ, ಆಕೊಬ್ಬ ಸೊಸೆ, ಇವನೊಬ್ಬ ಅಳಿಯ, ಅವನೊಬ್ಬ ಅಳಿಯ, ಈಕೊಬ್ಬ ಸೊಸೆ, ಎಲ್ಲ ಸೊಸ್ತ್ರು ಅಳಿಯಂದ್ರು ಮಿಕ್ಸಿಂಗ್ ಆಗ್ಬಿಟ್ಟಾರ. ಅವ ಮುದುಕಾಗೆ ಬಿಡಿ ಅವನು, ಅವನಿಗೇನು ಒರೆಸ್ತೀಯ? ಕೊಡು kerchief. Okay, thank you so much. Lakshmi, ನಾನು ಆಫೀಸ್ಗೆ ಹೋಗ್ಬೇಕಂತ ಇವಾಗ. ಮತ್ತು ನಾಳೆ ಇಲ್ಲ, ಬೆಂಗಳೂರು ರಿಪೋರ್ಟ್ ಕಳಿಸ್ತಾರಂತೆ. ಏನ್ ಮಾಡಕ್ ಹೋಗಲ್ಲ. ಈಗ ಐತಲ್ಲ 3 ಗಂಟೆ ಬಸ್ ರಿಟರ್ನ್, ಅದೇ ಬಸ್ಸೇ ರಿಟರ್ನ್. ಮತ್ತೆ ನಿನ್ನೆ ಬಂದಲ್ಲ ಬಸ್.
ಮತ್ತ ಅವನು ಕುಡಿತಾನಂತ.
ಏನ್ ಕಟ್ಟಿಗೆ ರೆಡಿ ಆಗ್ತದವ
ಹೋಗ್ಯಾರ ಹನುಮಂತವ ನಿಮ್ಮ.
ಇವ್ರು ಹೋಗ್ಬರತಿ. ನಾನು ಸ್ವಲ್ಪ ಪಾಯಸ ಊಟ ಮಾಡಿ ಹೋಗ್ಬಿಡ್ತಿದ್ದಲ್ಲ ದೊಡ್ಡವ.
ಅಲ್ಲಿ ಜೇಜ್ ಅಂಗಡಿ ಇಲ್ಲ ಬಾ ನೋಡು.
ಇನ್ನೂ ಜನ ಬಂದಿಲ್ಲ ನೋಡವಲ್ಲ, ಇನ್ನೂ ಜನ ಬಾಳ ಬರ್ಬೇಕು. ಎಲ್ಲ ಅಡಿಗೆ ಮಾಡ್ಕೊಂಡ್ ಬರ್ತಾರಲ್ಲ. ಮೊದ್ಲೆಲ್ಲ ಮಳೆ ಇರ್ತಿರ್ಲಿಲ್ಲ ಅಲ್ಲ, ಇಲ್ಲೆಲ್ಲ ಜನ ಅಂದ್ರೆ ಜನ, ಫುಲ್ ಜನ ಇರೋರು. ಹೌದು.
ಪ್ರಣವ್, ಒಂದ್ ವರ್ಷ ಒಂದ್ ತಿಂಗಳ. ಅಲ್ಲ, 2 ವರ್ಷ ಮತ್ತೆ ಸುಮ್ಮ ಮಾಡ್ಕೊಂಡು.
ನನ್ಗೆ ಫೋನ್ ಬಂದೇ ಬರ್ತೈತೆ, ಫೋನ್ ಬಂದೇ ಬರ್ತೈತೆ, ಬಂದೇ ಫೋನ್ ಬಂದೇ ಬರ್ತೈತೆ. ಮೇಡಮ್ ಫೋನ್ ಮಾಡೇ ಮಾಡ್ತಾಳೆ. ಬೆಂಗಳೂರು ಹೋಗ್ತಾವಂತೆ ನೈಟ್. ಇಲ್ಲ, ನಮ್ದು ನಮ್ಮ ಸರ್ಕಲಲ್ಲಿ ನಂದೊಂದೇ ತಗೊಂಡಿರೋದು. ಅದು ಎಜುಕೇಶನ್ನು ಮತ್ತೆ ಕೆಟಗರಿ ಅದೆಲ್ಲ ನೋಡಿ ತಗೊಂಡಾರ. ಈಗ ಹೋಗಿ ಕೊಟ್ಟು ಸಿಗ್ನೇಚರ್ ಮಾಡಿ ಬರ್ಬೇಕು.
ಪಾತ್ ನಮ್ಮದಲ್ಲ.
ರಾಮ ನಿಮ್ಮ ನಿಮ್ಮ ಅತ್ತಿ ಬನ್ನಿ ರಾಮ ನಿಮ್ಮ ಅತ್ತಿ ಬನ್ನಿ.
ಪಾತ್ರೆ ಇವ್ರದು.